ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ದಶಮಾಂಶಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ದಶಮಾಂಶಗಳಿಗೆ ಇಂಗ್ಲಿಷ್ನಲ್ಲಿ ಡೆಸಿಮಲ್ಸ್ ಅಂತೇಳಿ ಕರಿತೀವಿ. ಹಾಗಾದ್ರೆ ನೋಡಿ, ಇವತ್ತಿನ ದಿವಸ ನಾವು ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಾಲ್ಕು ದಶಮಾಂಶ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಇವುಗಳ ಒಂದು ಗುಣಲಬ್ಧವನ್ನು ನಾವು ಕಂಡುಹಿಡಿಯಬೇಕು. ಹಾಗಾದ್ರೆ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಹಾಗಾದ್ರೆ ಇಲ್ಲಿ ನೋಡಿ, ಮೊದಲನೇ ಲೆಕ್ಕ ಸೊನ್ನೆ ಪಾಯಿಂಟ್ ಎರಡು ಗುಣಾಕಾರ ಆರು. ಹಾಗಾದ್ರೆ ಆ, ಒಂದು ಸಂಖ್ಯೆಯಲ್ಲಿ ಆ, ಈ ರೀತಿಯಾಗಿ ಬಿಂದು ಇದ್ರೆ ಅದಕ್ಕೆ ನಾವು ಏನಂತೀವಿ? ದಶಮಾಂಶ ಸಂಖ್ಯೆ ಅಂತ ಹೇಳ್ತೇವೆ. ಹಾಗಾದ್ರೆ ಇದು ಒಂದು ದಶಮಾಂಶಗಳ ಗುಣಾಕಾರ. ಹಾಗಾದ್ರೆ ದಶಮಾಂಶಗಳ ಗುಣಾಕಾರವನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಈಗ ನಾವು ಈ ನಾಲ್ಕು ಲೆಕ್ಕಗಳನ್ನ ಬಿಡಿಸೋದ್ರ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲನೇ ಲೆಕ್ಕ ಸೊನ್ನೆ ಪಾಯಿಂಟ್ ಎರಡು ಗುಣಾಕಾರ ಆರು. ಹಾಗಾದ್ರೆ ಇಲ್ಲಿ ಫಸ್ಟ್ ನಾ ಏನ್ ತಿಳ್ಕೊಬೇಕಂದ್ರೆ ಇಲ್ಲಿ ದಶಮಾಂಶ ಸಂಖ್ಯೆ ಇಲ್ಲ ಅಂತೇಳಿ ತಿಳ್ಕೊಬೇಕು. ಹಾಗಾದ್ರೆ ಇಲ್ಲ ಅಂತ ತಿಳ್ಕೊಂಡು ನೋಡಿ, ಸೊನ್ನೆ ಪಾಯಿಂಟ್ ಎರಡು ಗುಣಾಕಾರ ಆರು ಈ ರೀತಿಯಾಗಿ ಬರ್ಕೋತಾ ಇದ್ದೀನಿ. ಆರ್ ಎರಡ್ಲೆ ಎಷ್ಟು? ಹನ್ನೆರಡು. ಹೌದಾ? ಆರ್ ಎರಡ್ಲೆ ಹನ್ನೆರಡು ಆಗ್ತಾ ಇದೆ. ಈಗ ಒಂದು ಸ್ಥಾನ ಬಿಟ್ಟು ಪಾಯಿಂಟ್, ಹೌದಾ? ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು, ಹೌದಾ? ಇದಕ್ಕೆ ನಾವ್ ಏನಂತ ಕರಿತೀವಿ? ದಶಮಾಂಶಗಳ ಗುಣಾಕಾರ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಇದರ ಒಂದು ಉತ್ತರ ಎಷ್ಟಾಯ್ತು? ಒಂದು ಪಾಯಿಂಟ್ ಎರಡು. ಅಂದ್ರೆ ಮೊದಲು ನಾವು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಬೇಕು, ಆಮೇಲೆ ಅದರಲ್ಲಿ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇದೆಯೋ ಉತ್ತರದಲ್ಲಿ ಅಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ಗಳನ್ನ ಕೊಡಬೇಕು. ನೋಡಿ, ಪಾಯಿಂಟ್ಗಳನ್ನ ಕೊಡ್ಬೇಕಾದಾಗ ಆ, ಬಲಭಾಗದಿಂದ ನಾವು ಸಂಖ್ಯೆಗಳನ್ನ ಎಣಿಸಬೇಕು. ಇದೇ ರೀತಿಯಲ್ಲಿ ಎರಡನೇ ಲೆಕ್ಕವನ್ನು ಬಿಡಿಸೋಣ. ನೋಡಿ, ಎಂಟು ಗುಣಾಕಾರ ನಾಲ್ಕು ಪಾಯಿಂಟ್ ಆರು. ನೋಡಿ, ಇಲ್ಲಿ ಸಂಖ್ಯೆಗಳನ್ನ ದಶಮಾಂಶ ಸಂಖ್ಯೆಗಳನ್ನ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ, ಅದೇನು ಸಮಸ್ಯೆ ಇಲ್ಲ. ಹಾಗಾದ್ರೆ ನಾವು ಮೊದಲು ಏನ್ ಬರ್ಕೋಬೇಕು? ಇದು ನಲವತ್ತಾರು. ನೋಡಿ, ಇಲ್ಲಿ ಪಾಯಿಂಟ್ ಇಲ್ಲ ಅಂತೇಳಿ ತಿಳ್ಕೊಂಡು ನಾವೇನ್ ಮಾಡ್ಬೇಕು? ಲೆಕ್ಕವನ್ನ ಮಾಡ್ಬೇಕು. ನಾಲ್ಕು ಪಾಯಿಂಟ್ ಆರು ಗುಣಾಕಾರ ಎಂಟು ಈ ರೀತಿಯಾಗಿ ಬರ್ಕೋಬೇಕು. ಆದ್ರೆ ಪಾಯಿಂಟ್ ಇಲ್ಲ ಅಂತೇಳಿ ತಿಳ್ಕೊಳ್ಳೋಣ. ಈಗ ಈ ಸಂ ನಲವತ್ತಾರನ್ನ ಎಂಟರ ಮಗ್ಗಿಲಿ ನಾವು ಗುಣಿಸೋಣ. ಎಂಟಾರ್ಲೆ ನಲವತ್ತ ಎಂಟು, ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡಕ್ಕೆ ನಾಲ್ಕು ಕೂಡಿಸಿದಾಗ ಮೂವತ್ತ ಆರು. ಈಗ ನೋಡಿ, ಒಂದು ಸ್ಥಾನ ಬಿಟ್ಟು ಪಾಯಿಂಟು, ಒಂದು ಸ್ಥಾನ ಬಿಟ್ಟು ಪಾಯಿಂಟ್, ಹೌದಾ? ಹಾಗಾದ್ರೆ ಇದ್ರ ಉತ್ತರ ಎಷ್ಟಾಯ್ತು? ಮೂವತ್ತಾರು ಪಾಯಿಂಟ್ ಎಂಟು.
ಈ ರೀತಿಯಾಗಿ ಲೆಕ್ಕವನ್ನು ನಾವು ಬಿಡಿಸೋಣ. ಅದೇ ರೀತಿಯಾಗಿ ಮುಂದಿನ ಲೆಕ್ಕ ಎರಡು ಪಾಯಿಂಟ್ ಏಳು ಒಂದು ಗುಣಾಕಾರ ಐದು. ಇದು ಇದಕ್ಕಿಂತ ಸ್ವಲ್ಪ ಏನಾಗಿದೆ, ದೊಡ್ಡ ಸಂಖ್ಯೆ ಆಗಿದೆ. ಹಾಗಾದ್ರೆ ನೋಡಿ, ಎರಡ್ನೂರ ಎಪ್ಪತ್ತೊಂದು ಗುಣಾಕಾರ ಐದು. ಈ ರೀತಿಯಾಗಿ ನಾವು ಇದನ್ನ ಬರ್ಕೊಳ್ತಾ ಇದ್ದೀವಿ. ಪಾಯಿಂಟ್ ಅನ್ನು ಕೂಡ ಬೇಕಾದ್ರೆ ನಾವು ಇಟ್ಕೊಳ್ಳೋಣ. ಈಗ ಮತ್ತೆ ಇದೇ ರೀತಿ ನಾವು ಗುಣಿಸೋಣ. ಐದು ಅಂದ್ರೆ ಐದು, ಐದು ಏಳೆ ಮೂವತ್ತೈದು, ಐದು ಎರಡ್ಲೆ ಹತ್ತು, ಹತ್ತಕ್ಕೆ ಮೂರು ಕೂಡಿಸಿದಾಗ ಹದಿಮೂರು ಆಯ್ತು. ಈಗ ನೋಡಿ, ಒಂದು ಸ್ಥಾನ ಎರಡು ಸ್ಥಾನ, ಹೌದಾ? ಯಾಕಂದ್ರೆ ನಾವು ದಶಮಾಂಶ ಸ್ಥಾನಗಳನ್ನ ಎಣಿಸೋದು ಬಲಗಡೆದಿಂದ. ಹಾಗಾದ್ರೆ ಒಂದು ಸ್ಥಾನ ಎರಡು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಉತ್ತರದಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಹಾಗಾದ್ರೆ ಇಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ. ಹಾಗಾದ್ರೆ ಇದರ ಒಂದು ಉತ್ತರ ಏನಾಗ್ತಾ ಇದೆ, ಹದಿಮೂರು ಪಾಯಿಂಟ್ ಐದು ಐದು. ನೋಡಿ, ಹದಿಮೂರು ಪಾಯಿಂಟ್ ಐದು ಐದು ಅಂತೇಳಿ ಬರ್ತಾ ಇದೆ. ನೋಡಿ, ಪಾಯಿಂಟ್ ಆದ್ಮೇಲೆ ಈ ಸಂಖ್ಯೆಗಳನ್ನ ಐವತ್ತೈದು ಅಂತೇಳಿ ಓದಬಾರ್ದು, ಹೌದಾ? ಹಾಗಾದ್ರೆ ಪಾಯಿಂಟ್ ಆದ್ಮೇಲೆ ಅವನ ಐದು ಐದು ಅಂತೇಳಿ ಓದ್ಬೇಕು. ಅದೇ ರೀತಿಯಲ್ಲಿ ನಾಲ್ಕನೇ ಲೆಕ್ಕ ಇಪ್ಪತ್ತು ಪಾಯಿಂಟ್ ಒಂದು ಗುಣಾಕಾರ ನಾಲ್ಕು, ಇಪ್ಪತ್ತು ಪಾಯಿಂಟ್ ಒಂದು ಗುಣಾಕಾರ ನಾಲ್ಕು ಗುಣಿಸೋಣ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಸೊನ್ನೆ. ನೋಡಿ, ಯಾವುದೇ ಸಂಖ್ಯೆಯನ್ನ ಸೊನ್ನೆಗೆ ಅಥವಾ ಸೊನ್ನೆಯನ್ನ ಆ ಯಾವುದೇ ಸಂಖ್ಯೆಗೆ ಗುಣಿಸಿದಾಗ ನಮ್ಗೆ ಉತ್ತರ ಎಷ್ಟು ಬರ್ತಾ ಇದೆ, ಸೊನ್ನೆ ಬರ್ತಾ ಇದೆ. ಆ ನಾಲ್ಕು ಎರಡ್ಲೆ ಎಂಟು. ಇಲ್ಲಿ ನೋಡಿ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್, ಒಂದು ಸ್ಥಾನ ಬಿಟ್ಟು ಪಾಯಿಂಟ್. ಹಾಗಾದ್ರೆ ಎಷ್ಟಾಯ್ತು, ಎಂಬತ್ತು ಪಾಯಿಂಟ್ ನಾಲ್ಕು. ಈ ರೀತಿಯಾಗಿ ನಾವು ದಶಮಾಂಶಗಳ ಲೆಕ್ಕವನ್ನ ಕಂಡುಹಿಡಿದಿದ್ದೇವೆ. ಈ ರೀತಿಯಾಗಿ ದಶಮಾಂಶಗಳ ಗುಣಾಕಾರ ಲೆಕ್ಕವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.